ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ಆರೋಗ್ಯ ವಿಷಯದ ಬಗ್ಗೆ ಮಾತನಾಡಲು ಇಲ್ಲಿ ಸೇರಿದ್ದೇವೆ. ಅದು ಕ್ಷಯರೋಗ, ಅಂದರೆ ಟಿಬಿ. ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವ ನಮ್ಮಂತಹವರಿಗೆ ಟಿಬಿ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯ, ಅದರಲ್ಲೂ ನಮ್ಮ ಆರೋಗ್ಯ ಮತ್ತು ಸುರಕ್ಷತೆಯ ದೃಷ್ಟಿಯಿಂದ. ಟಿಬಿ ಅಂದರೆ ಏನು, ನಮ್ಮನ್ನು ನಾವು ಹೇಗೆ ರಕ್ಷಿಸಿಕೊಳ್ಳಬಹುದು ಮತ್ತು ನಮ್ಮ ಎಸಿ ವಿಮೆ ಹೇಗೆ ನಮಗೆ ಸಹಾಯ ಮಾಡುತ್ತದೆ ಎಂಬುದರ ಬಗ್ಗೆ ನಾವು ಮಾತನಾಡುತ್ತೇವೆ. ಟಿಬಿ ಎಂದರೇನು? ಒಂದು ನಿಮಿಷ. ಕಾರಣ: ಟಿಬಿ ಎಂಬುದು ಒಂದು ಬ್ಯಾಕ್ಟೀರಿಯಾದಿಂದ ಬರುವ ರೋಗ. ಅದರ ಹೆಸರು ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್. ಇದು ಮುಖ್ಯವಾಗಿ ಶ್ವಾಸಕೋಶಗಳ ಮೇಲೆ ಪರಿಣಾಮ ಬೀರುತ್ತದೆ, ಆದರೆ ಮೂಳೆ, ಕಿಡ್ನಿ ಮುಂತಾದ ದೇಹದ ಇತರ ಭಾಗಗಳಿಗೂ ಹರಡಬಹುದು. ಹರಡುವಿಕೆ: ಈ ಬ್ಯಾಕ್ಟೀರಿಯಾ ಗಾಳಿಯಲ್ಲಿ ಹರಡುತ್ತದೆ. ಅಂದರೆ ಒಬ್ಬರಿಗೆ ಟಿಬಿ ಇದ್ದರೆ ಅವರು ಕೆಮ್ಮಿದಾಗ, ಸೀನಿದಾಗ ಅಥವಾ ಮಾತನಾಡಿದಾಗ ಕೂಡ ಗಾಳಿಯ ಮೂಲಕ ಬ್ಯಾಕ್ಟೀರಿಯಾ ಹರಡುತ್ತದೆ. ಕಾರ್ಖಾನೆಯಂತಹ ಸ್ಥಳದಲ್ಲಿ ಹೆಚ್ಚು ಜನರು ಹತ್ತಿರ ಹತ್ತಿರ ಕೆಲಸ ಮಾಡುವುದರಿಂದ ರೋಗ ಹರಡುವ ಅಪಾಯ ಹೆಚ್ಚಿರುತ್ತದೆ. ಲಕ್ಷಣಗಳು: ದಯವಿಟ್ಟು ಈ ಲಕ್ಷಣಗಳ ಬಗ್ಗೆ ಗಮನವಿರಲಿ. ನಿಮಗೆ 2 ವಾರಗಳಿಗಿಂತ ಹೆಚ್ಚು ಕಾಲ ಕೆಮ್ಮು, ಜ್ವರ, ರಾತ್ರಿ ವೇಳೆ ಬೆವರುವುದು ಅಥವಾ ಕಾರಣವಿಲ್ಲದೆ ತೂಕ ಕಡಿಮೆಯಾಗುತ್ತಿದ್ದರೆ ಅದು ಟಿಬಿ ಆಗಿರಬಹುದು. ಇಂತಹ ಲಕ್ಷಣಗಳನ್ನು ನಿರ್ಲಕ್ಷಿಸಬೇಡಿ. ಬೇಗನೆ ಪತ್ತೆ ಹಚ್ಚುವುದು ಬಹಳ ಮುಖ್ಯ. ಕೆಲಸಕ್ಕೆ ಸಂಬಂಧಿಸಿದ ಅಪಾಯಗಳು. ಒಂದು ನಿಮಿಷ. ಟಿಬಿ ಯಾರಿಗಾದರೂ ಬರಬಹುದು. ಆದರೆ ಕಾರ್ಖಾನೆಯಂತಹ ಪರಿಸರದಲ್ಲಿ ಕೆಲವು ಅಂಶಗಳು ಅಪಾಯವನ್ನು ಹೆಚ್ಚಿಸಬಹುದು. ಹೆಚ್ಚಿನ ಜನಸಂದಣಿ: ಜನಜಂಗುಳಿಯಿಂದ ಕೂಡಿರುವ ಕಾರ್ಖಾನೆಯಲ್ಲಿ ಹಲವು ಜನರೊಂದಿಗೆ ಹತ್ತಿರದ ಸಂಪರ್ಕವಿರುತ್ತದೆ. ಇದರಿಂದ ಬ್ಯಾಕ್ಟೀರಿಯಾ ಹರಡುವುದು ಸುಲಭವಾಗುತ್ತದೆ. ಕಳಪೆ ವಾತಾಯನ ವ್ಯವಸ್ಥೆ: ಸರಿಯಾದ ವಾತಾಯನ ಇಲ್ಲದಿದ್ದರೆ ಟಿಬಿ ಬ್ಯಾಕ್ಟೀರಿಯಾಗಳು ಗಾಳಿಯಲ್ಲಿ ಹೆಚ್ಚು ಸಮಯ ಉಳಿಯುತ್ತವೆ. ನಿರ್ದಿಷ್ಟ ಮಾಲಿನ್ಯಕ್ಕೆ ಒಡ್ಡಿಕೊಳ್ಳುವುದು: ಉದಾಹರಣೆಗೆ, ನಿಮ್ಮ ಕೆಲಸದಲ್ಲಿ ಸಿಲಿಕಾ ಧೂಳಿಗೆ ಒಡ್ಡಿಕೊಳ್ಳುವ ಅಪಾಯ ಇದ್ದರೆ, ನಿಮಗೆ ಟಿಬಿ ಬರುವ ಅಪಾಯ ಇನ್ನಷ್ಟು ಹೆಚ್ಚಿರುತ್ತದೆ. ಎಸಿ ಕಾಯಿದೆಯು ಔದ್ಯೋಗಿಕ ರೋಗಗಳು ಮತ್ತು ಅವುಗಳ ಅಪಾಯಗಳನ್ನು ಗುರುತಿಸುತ್ತದೆ. ಸಾಮಾನ್ಯ ಆರೋಗ್ಯ: ಕಾರ್ಖಾನೆಯಲ್ಲಿ ದೈಹಿಕ ಶ್ರಮದ ಕೆಲಸ ಮಾಡುವ ಮಹಿಳೆಯರು ರಕ್ತಹೀನತೆಯಂತಹ ಹೆಚ್ಚುವರಿ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬಹುದು. ಇದು ರೋಗನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸಿ ಟಿಬಿಯಂತಹ ಸೋಂಕುಗಳಿಗೆ ಸುಲಭವಾಗಿ ತುತ್ತಾಗುವಂತೆ ಮಾಡುತ್ತದೆ. ರಕ್ಷಣೆ ನಮ್ಮ ಕೈಯಲ್ಲಿದೆ. ಒಂದು ನಿಮಿಷ. ಶುಚಿತ್ವ: ಸರಳ ಅಭ್ಯಾಸಗಳು ಬಹಳ ಪರಿಣಾಮಕಾರಿ. ಕೆಮ್ಮುವಾಗ ಅಥವಾ ಸೀನುವಾಗ ನಿಮ್ಮ ಬಾಯಿ ಮತ್ತು ಮೂಗನ್ನು ಮುಚ್ಚಿಕೊಳ್ಳಿ ಮತ್ತು ನಿಮ್ಮ ಕೈಗಳನ್ನು ಆಗಾಗ ತೊಳೆಯಿರಿ. ಲಕ್ಷಣಗಳನ್ನು ವರದಿ ಮಾಡಿ. ನಿಮಗೆ ಅಥವಾ ನಿಮ್ಮ ಸಹೋದ್ಯೋಗಿಗಳಿಗೆ ನಿರಂತರವಾದ ಕೆಮ್ಮು ಇದ್ದರೆ, ತಕ್ಷಣವೇ ಆರೋಗ್ಯ ಮತ್ತು ಸುರಕ್ಷತಾ ಅಧಿಕಾರಿಗೆ ಅಥವಾ ನಿರ್ವಹಣೆಗೆ ತಿಳಿಸಿ. ಇದು ಇತರರಿಗೆ ರೋಗ ಹರಡುವುದನ್ನು ತಡೆಯಲು ಸಹಾಯ ಮಾಡುತ್ತದೆ. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಿ. ಪೌಷ್ಟಿಕ ಆಹಾರವನ್ನು ಸೇವಿಸಿ, ಸಾಕಷ್ಟು ನೀರು ಕುಡಿಯಿರಿ ಮತ್ತು ಸರಿಯಾಗಿ ವಿಶ್ರಾಂತಿ ತೆಗೆದುಕೊಳ್ಳಿ. ಬಲಿಷ್ಠ ರೋಗನಿರೋಧಕ ವ್ಯವಸ್ಥೆಯೇ ನಿಮ್ಮ ಉತ್ತಮ ರಕ್ಷಣೆ. ನಿಮ್ಮ ಎಸಿ ವಿಮೆಯನ್ನು ಬಳಸುವುದು. 1 ನಿಮಿಷ 30 ಸೆಕೆಂಡ್. ಇದು ಬಹಳ ಮುಖ್ಯವಾದ ಅಂಶ.
ನಿಮ್ಮ ESI ವಿಮೆ ಒಂದು ಜೀವನಾಡಿ ಇದ್ದ ಹಾಗೆ, ಇದು ಟಿಬಿ ಚಿಕಿತ್ಸೆಗೆ ವ್ಯಾಪಕ ಬೆಂಬಲವನ್ನು ನೀಡುತ್ತದೆ. ಉಚಿತ ವೈದ್ಯಕೀಯ ಸೇವೆ: ನಿಮ್ಮ ಕೆಲಸದ ಮೊದಲ ದಿನದಿಂದಲೇ ESI ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಸಂಪೂರ್ಣ ವೈದ್ಯಕೀಯ ಚಿಕಿತ್ಸೆಯನ್ನು ಒದಗಿಸುತ್ತದೆ. ಇದರಲ್ಲಿ ವೈದ್ಯರ ಸಲಹೆ, ಔಷಧಿಗಳು ಮತ್ತು ಆಸ್ಪತ್ರೆಗೆ ಸೇರುವುದು ಕೂಡ ಸೇರಿರುತ್ತದೆ. ಇದಕ್ಕೆ ಯಾವುದೇ ಮಿತಿ ಇರುವುದಿಲ್ಲ. ವಿಸ್ತೃತ ಅನಾರೋಗ್ಯ ಲಾಭ, ಎಕ್ಸ್ಟೆಂಡೆಡ್ ಸಿಕ್ನೆಸ್ ಬೆನಿಫಿಟ್: ನಿಮಗೆ ಟಿಬಿ ಎಂದು ತಿಳಿದುಬಂದು ಕೆಲಸದಿಂದ ರಜೆ ತೆಗೆದುಕೊಳ್ಳಬೇಕಾದರೆ, ESI ವಿಸ್ತೃತ ಅನಾರೋಗ್ಯ ಲಾಭವನ್ನು ನೀಡುತ್ತದೆ. 91 ದಿನಗಳ ಸಾಮಾನ್ಯ ಅನಾರೋಗ್ಯ ಲಾಭ ಮುಗಿದ ನಂತರ ನಿಮಗೆ ನಿಮ್ಮ ದೈನಂದಿನ ವೇತನದ 80%ರಷ್ಟು ಹಣಕಾಸಿನ ನೆರವು 2 ವರ್ಷಗಳವರೆಗೆ ಸಿಗುತ್ತದೆ. ಈ ಸೌಲಭ್ಯವು ವಿಶೇಷವಾಗಿ ಟಿಬಿಯಂತಹ ದೀರ್ಘಾವಧಿಯ ಕಾಯಿಲೆಗಳಿಗಾಗಿ ಇದೆ. ಭೇದಭಾವ ಇಲ್ಲ. ಕಾನೂನು ಸ್ಪಷ್ಟವಾಗಿದೆ. ಟಿಬಿ ಗುಣಪಡಿಸಬಹುದಾದ ಕಾಯಿಲೆ. ನಿಮಗೆ ಟಿಬಿ ಇರುವುದರಿಂದ ನಿಮ್ಮ ಉದ್ಯೋಗದಾತರು ನಿಮ್ಮನ್ನು ತಾರತಮ್ಯ ಮಾಡುವುದು ಅಥವಾ ಕೆಲಸದಿಂದ ತೆಗೆದುಹಾಕುವುದು ಸಾಧ್ಯವಿಲ್ಲ. ನಿಮ್ಮನ್ನು ಆರೋಗ್ಯವಂತರನ್ನಾಗಿ ಮಾಡಿ ಮತ್ತೆ ಕೆಲಸಕ್ಕೆ ಬರುವಂತೆ ಮಾಡುವುದೇ ಮುಖ್ಯ ಉದ್ದೇಶ. ನಿಮ್ಮ ಹಕ್ಕುಗಳನ್ನು ತಿಳಿದುಕೊಳ್ಳಿ. ನಿಮ್ಮ ಪಹಚಾನ್ ಕಾರ್ಡ್ ಅನ್ನು ಖಚಿತಪಡಿಸಿಕೊಳ್ಳಿ. ಇದು ನಿಮ್ಮ ವಿಮೆಯ ಗುರುತಿನ ಸಂಖ್ಯೆ ಮತ್ತು ಈ ಎಲ್ಲಾ ಸೌಲಭ್ಯಗಳನ್ನು ಪಡೆಯಲು ಇದು ಮುಖ್ಯ. ಇದು ಕಳೆದು ಹೋದರೆ, ನೀವು ನಕಲು ಪ್ರತಿಯನ್ನು ಪಡೆಯಬಹುದು. ಉಪಸಂಹಾರ, 30 ಸೆಕೆಂಡ್. ನೆನಪಿಡಿ, ಟಿಬಿ ಒಂದು ಗಂಭೀರ ರೋಗವಾದರೂ ಅದನ್ನು ಗುಣಪಡಿಸಬಹುದು. ಅಪಾಯಗಳ ಬಗ್ಗೆ ತಿಳಿದುಕೊಳ್ಳುವ ಮೂಲಕ, ಉತ್ತಮ ನೈರ್ಮಲ್ಯವನ್ನು ರೂಢಿಸಿಕೊಳ್ಳುವ ಮೂಲಕ ಮತ್ತು ನಿಮ್ಮ ESI ಸೌಲಭ್ಯಗಳನ್ನು ಹೇಗೆ ಬಳಸಿಕೊಳ್ಳಬೇಕು ಎಂದು ತಿಳಿದುಕೊಳ್ಳುವ ಮೂಲಕ ನೀವು ನಿಮ್ಮನ್ನು ಮತ್ತು ನಿಮ್ಮ ಸಹೋದ್ಯೋಗಿಗಳನ್ನು ರಕ್ಷಿಸಿಕೊಳ್ಳಬಹುದು. ನಾವು ಚರ್ಚಿಸಿದ ಯಾವುದೇ ಲಕ್ಷಣಗಳು ನಿಮಗೆ ಕಂಡುಬಂದರೆ, ದಯವಿಟ್ಟು ತಕ್ಷಣವೇ ವೈದ್ಯಕೀಯ ಸಹಾಯವನ್ನು ಪಡೆಯಿರಿ. ನಿಮ್ಮ ಆರೋಗ್ಯವೇ ನಿಮ್ಮ ಸಂಪತ್ತು. ಧನ್ಯವಾದಗಳು.